ಹಲೋ, ನಮಸ್ತೆ. ಜೀವಿತ ಕನ್ನಡ ಯೂಟ್ಯೂಬ್ ಚಾನಲಿಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಇದು ನಮ್ಮ ಮನೆಯ ನಾಗರ ಪಂಚಮಿಯ log ಆಗಿರುತ್ತೆ. ನಾವು ನಾಲ್ಕನೇ ಶ್ರಾವಣ ಸೋಮವಾರದ ದಿನ ನಾಗರ ಪಂಚಮಿನ ಮಾಡ್ತೀವಿ. ಕೆಲವೊಬ್ಬರು ಕೆಲವೊಂದು ದಿನ ಮಾಡ್ತಾರೆ, ಕೆಲವೊಬ್ಬರು ಗಣೇಶ ಹಬ್ಬಕ್ಕೆ ಮಾಡ್ತಾರೆ, ಕೆಲವೊಬ್ಬರು ಒಂದನೇ ಶ್ರಾವಣ ಸೋಮವಾರ ಮಾಡ್ತಾರೆ, ಕೆಲವೊಬ್ಬರು ಮೂರನೇ ಶ್ರಾವಣ ಸೋಮವಾರದ ದಿನ ಮಾಡ್ತಾರೆ. ಒಬ್ಬೊಬ್ಬರು ಒಂದೊಂದು ಟೈಮಲ್ಲಿ ಮಾಡ್ತಾರೆ. ನಾನು ಈ ನಾಗರ ಪಂಚಮಿಗೆ ಈ ಟಮಟ ಅಂದರೆ ತಂಬಿಟ್ಟೆಲ್ಲ ಮಾಡ್ಕೊತಾ ಇದ್ದೆ. ಚಿಗ್ಳಿ ಮತ್ತು ಟಮಟ ಎರಡೂ ಮಾಡ್ಕೊತೀನಿ. ಇದು ನಾನು ಹಿಂದಿನ ದಿನವೇ ಪ್ರಿಪ್ರೇಷನ್ ಎಲ್ಲ ಮಾಡಿಕೊಂಡೆ ಸಂಡೇ. ಇದು ಚಿಗ್ಳಿ ಟಮಟ ಅಂದರೆ ಎಳ್ಳಿಂದು ಟಮಟ ಮತ್ತು ಅಕ್ಕಿ ಹಿಟ್ಟಿನ ಟಮಟ, ಇದನ್ನೆಲ್ಲ ನಾನು ನೈಟೇ ಎಲ್ಲ ಪ್ರಿಪೇರ್ ಮಾಡಿ ಇಟ್ಕೊಂಡೆ. ಬೆಳಿಗ್ಗೆ ಎದ್ದು ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಒನ್ ಡೇ ಮುಂಚೆನೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ, ಇಟ್ಕೊತಾ ಇದ್ದೀನಿ.
ಇದು ಚಿಗ್ಳಿ ಟಮಟ, ಇದು ಅಕ್ಕಿ ಹಿಟ್ಟಿನ ಟಮಟ. ಅಂದರೆ ಚಿಗ್ಳಿ ಟಮಟ ಅಂದರೆ ಎಳ್ಳಿಂದ ಮಾಡಿರೋದು, ಎಳ್ಳು ಮತ್ತು ಬೆಲ್ಲ ಹಾಕಿ ಮಾಡಿರೋದು ಟಮಟನ.
ಇದನ್ನೆಲ್ಲ ಒಂದು ಬೌಲಲ್ಲಿ ಹಾಕ್ಕೊಂಡು ಎತ್ತಿಟ್ಕೊತಾ ಇದ್ದೀನಿ. ಬೆಳಿಗ್ಗೆ ಹೋಗುವಾಗ, ದೇವಸ್ಥಾನಕ್ಕೆ ಹೋಗುವಾಗ ಬಾಕ್ಸಲ್ಲಿ ಹಾಕ್ಕೊಂಬಿಡೋಣ ಅಂತ ಒಂದು ಬೌಲಲ್ಲಿ ಹಾಕಿ ಎತ್ತಿಟ್ಕೊತಾ ಇದ್ದೀನಿ. ಇದೆಲ್ಲ ಆದಮೇಲೆ ಈಗ ಅಂಗಾರ ಮಾಡ್ಕೊಳ್ಳೋಣ ಅಂತ ಹೇಳಿ ಅಂಗಾರನ ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ಅರಿಶಿನ ಸ್ವಲ್ಪ ಸ್ವಲ್ಪ ಹಚ್ಚೋದಕ್ಕಿಂತ ಪೂರ್ತಿಯಾಗಿ ಹಚ್ಕೊಂಬಿಡೋಣ ಅಂತೇಳಿ ಒಂದು ಬೌಲಲ್ಲಿ ಅರಿಶಿನ ಎಲ್ಲ ಹಾಕ್ಬಿಟ್ಟು ಆ ದಾರದ ಉಂಡೆನೇ ಅದರೊಳಗಡೆ ಈ ಥರ ಅದ್ರೊಳಗಡೆನೇ ಈ ಥರ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಹಚ್ಕೊಳೋದ್ಕಿಂತ ಈ ಥರ ಎಲ್ರ ಕೈಗೆ ಎಷ್ಟೆಷ್ಟು ಆಗುತ್ತೋ ಅಷ್ಟಷ್ಟನ್ನ ತೊಗೊಂಡ್ಬಿಟ್ಟು ಅದನ್ನು ಅಂಗಾರ ಮಾಡ್ಕೊತಾ ಇದ್ದೀನಿ. ಹೂವು ಕಟ್ಬಿಟ್ಟು ಇನ್ನು ದೇವರಿಗೆ ಒಂದು ಮೂರು, ನಮಗೆ ಒಂದು ನಾಲ್ಕು ಅಂತ ಮಾಡಿಕೊಂಡೆ. ಒಂದೆರಡು ಎಕ್ಸ್ಟ್ರಾ ಕೂಡ ಮಾಡ್ಕೊಂಡಿದ್ದೀನಿ. ಇನ್ನು ನಾನು ಬೆಳಿಗ್ಗೆ 4:30ಗೆ ಎದ್ದಿದ್ದೆ. 4:30ಗೆ ಎದ್ದು ಮನೆಯೆಲ್ಲ ಗುಡಿಸಿ ರಂಗೋಲಿ ಎಲ್ಲ ಹಾಕಿ, ಇನ್ನು ಸ್ನಾನ ಮಾಡ್ಕೊಂಬಂದುಬಿಟ್ಟು ಇನ್ನು ಅಡುಗೆ ಕೆಲಸ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಅಡುಗೆ ಕೆಲಸ ಸ್ಟಾರ್ಟ್ ಮಾಡ್ತಿದ್ದೀನಿ. ಫಸ್ಟು ನಾನು ಸ್ಟವ್ವಿಗೆಲ್ಲ ವಿಭೂತಿ ಮತ್ತು ಹೂವು ಎಲ್ಲ ಇಟ್ಟು ಸ್ಟವ್ನ ಪೂಜೆ ಮಾಡ್ಕೊಂಬಿಟ್ಟೆ. ಯಾಕಂದರೆ ಫಸ್ಟು ಅಡುಗೆ ರುಚಿಯಾಗಲಿ ಅಂತ ಹೇಳ್ಬಿಟ್ಟು ದೇವ್ರಲ್ಲಿ ಪ್ರಾರ್ಥನೆ ಮಾಡ್ಕೋಬೇಕಲ್ಲ, ಹಾಗಾಗಿ ಸ್ಟವ್ನೆಲ್ಲ ಪೂಜೆ ಮಾಡಿಕೊಂಡು ಈಗ ಅಡುಗೆ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ. ನಾನು ಅಕ್ಕಿ ಪಾಯಸ ಮಾಡಿಬಿಟ್ಟು ಅನ್ನ ಮತ್ತು ಸಾಂಬಾರು, ಚಿತ್ರಾನ್ನ ಮತ್ತು ಆಲೂಗಡ್ಡೆ ಮತ್ತು ಕಡಲೆಕಾಳು ಮತ್ತು ಬದನೆಕಾಯಿ ಎಲ್ಲ ಹಾಕ್ಬಿಟ್ಟು ಪಲ್ಯ, ಕೋಸಂಬರಿ ಇಷ್ಟು ನಾನು ಬೆಳಿಗ್ಗೆ ಎತ್ತಿ ಪ್ರಸಾದ ಅಡುಗೆನ ಮಾಡಿಕೊಂಡೆ.
7:30 ಅಷ್ಟರಲ್ಲಿ ಪೂಜೆ ಮಾಡ್ಕೊಂಡ್ಬಿಡೋಣ ಅಂದ್ಕೊಂಡ್ವಿ. 1 ಅವರ್ ಲೇಟಾಗಿ ಹೋಗ್ಬಿಡ್ತು. ಇನ್ನು ಹೋದ್ವಿ ದೇವಸ್ಥಾನದ ಹತ್ರ. ಇನ್ನು ಎಲ್ಲ ಜೋಡಿಸ್ಕೊಳ್ಬೇಕಲ್ಲ, ಅಲ್ಲೆಲ್ಲ ಜೋಡಿಸ್ಕೊಂಡೆ ದೇವರಿಗೆ. ನಾನು ದೇವ್ರಿಗೆ ಹಾಕೋದಕ್ಕೆ ನಾವು ವರ್ಷ ಹಸಿ ಟವಲ್ಲು ಒಂದು ಬ್ಲೌಸ್ ಪೀಸು ಹಾಕ್ತೀವಿ. ಹಾಗಾಗಿ ಒಂದು ಟವಲ್ಲು ಒಂದು ಬ್ಲೌಸ್ ಪೀಸು ತೊಗೊಂಡಿದ್ದೆ. ಸೀರೆ ಕೂಡ ಹಾಕ್ಬೋದು. ನಾನು ಸೀರೆ ಏನು ತೊಗೊಂಡ್ಲಿಲ್ಲ, ಮೊನ್ನೆ ತೊಗೊಂಡಿದ್ದೆ ಅಂತ ಹೇಳ್ಬಿಟ್ಟು. ಅದಕ್ಕೆ ಒಂದು ಟವಲ್ಲು ಬ್ಲೌಸ್ ಪೀಸು ಎರಡು ಅದೆರಡು ತೊಗೊಂಡು ಎರಡು ಹಾಕಿದೆ. ಇನ್ನು ಗೆಜ್ಜೆ ವಸ್ತ್ರ ಮತ್ತು ಇದೆಲ್ಲ ಮಾಡ್ಕೊಂಡಿದ್ದೆ, ಅಂಗದಾರ ಇದನ್ನೆಲ್ಲ ಹಾಕಿ ದೇವರಿಗೆಲ್ಲ ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು, ಇನ್ನು ಉಡಿ ಎಲ್ಲ ತೊಗೊಂಬಂದಿದ್ದೆ ನಾನು. ಎಲೆ ಅಡಿಕೆ ಮತ್ತು ಬಾಳೆಹಣ್ಣು, ಅಕ್ಕಿ ಬೇಳೆ ನೆನೆಸಿದ್ದು ಅದು ಎಲ್ಲ ಇಟ್ಟು ಉಡಿ ಇಟ್ಟಿದ್ದೀನಿ. ಇನ್ನು ಮಾಡಿಟ್ಕೊಂಡಿರೋ ತಮಟ ಎರಡು ಥರದ್ದು ಅದನ್ನೆಲ್ಲ ಹಾಕ್ಬಿಟ್ಟು ಇಟ್ಟು ದೇವ್ರ ಮುಂದೆ ಎಲ್ಲ ಇಟ್ಟು ದೇವರಿಗೆಲ್ಲ ವಿಭೂತಿ, ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ತಂದಿರುವಂಥ ಟವಲ್ಲು ಮತ್ತು ಬ್ಲೌಸ್ ಪೀಸನ್ನು ಹಾಕಿ ಪೂಜೆನ ಮಾಡ್ತಾಯಿದ್ದೀನಿ.
ನೀನ್ ಬಿಡು, ಹೋಗ್ತೀನಿ.
ಇನ್ನು ಎಲ್ಲ ಪೂಜೆ ಎಲ್ಲ ಆದಮೇಲೆ ಇದು ಹಾಲು ತುಪ್ಪ ಬಿಟ್ಬಿಟ್ಟು ದೇವರಿಗೆ ಕಾಯಿ ಹೊಡೆದು ಮಂಗಳಾರತಿ ಬೆಳಗಿದ್ದಾಯಿತು.
ಬರ್ತೀನಿ.
ಇನ್ನು ಪೂಜೆ ಎಲ್ಲ ಆಯಿತು.
ಜೇಂಟ್ ಕಟ್ಟತ್ತಿ ನೋಡು.
ಇನ್ನು ಮಕ್ಕಳು ಮತ್ತು ನಟರಾಜ ಅವರು ಪೂಜೆ ಮಾಡಿದರು.
ಇನ್ನು ನಿಮಗೆಲ್ಲ ಈ ಲಾಗ್ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ನನ್ನ ವೀಡಿಯೋ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಪ್ಲೀಸ್ ವೀಡಿಯೋ ನೋಡಿ. Thank you.